ವೀಕ್ಷಕರೆಲ್ಲರಿಗೂ ನಮ್ಮ ವಾಹಿನಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ನಾವು 57 ವರ್ಷಗಳ ನಂತರ ಯುಗಾದಿ ಅಮಾವಾಸ್ಯೆಯ ದಿನವೇ ರೂಪುಗೊಳ್ಳುವ ಅತ್ಯಪರೂಪದ 6 ಗ್ರಹಗಳ ವಿಶೇಷ ಸಂಯೋಜನೆಯ ಕುರಿತಾಗಿರುವ ಮಾಹಿತಿಯನ್ನು ತಿಳಿದುಕೊಳ್ಳಲಿದ್ದು, ಇಲ್ಲಿ ಈ ವಿಶಿಷ್ಟ ಗ್ರಹಗಳ ಸಂಯೋಜನೆಯ ಪ್ರಭಾವಗಳು ಯುಗಾದಿಯ ಬಳಿಕ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿದೆ, ಇಲ್ಲಿ ಪ್ರತ್ಯೇಕ ಮಿಥುನ ರಾಶಿಯ ಜಾತಕದವರು ಹೊಂದಲಿರುವ ಫಲಗಳ್ಯಾವುವು ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ಅರಿತುಕೊಳ್ಳೋಣ. ಆದರೆ ಅದಕ್ಕೂ ಮುನ್ನ ಎಂದಿನಂತೆ ನಮ್ಮ ವಿನಂತಿ ಎಂದರೆ, ನೀವಿನ್ನೂ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ನಮ್ಮೆಲ್ಲ ವಿಡಿಯೋಗಳ ನಿರಂತರ ಅಪ್ಡೇಟ್ಸ್ಗಳಿಗಾಗಿ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ. ನಿಮ್ಮ ಜೀವನದಲ್ಲಿಯೂ ಏನಾದರೂ ಸಮಸ್ಯೆಗಳು ಬಾಧಿಸುತ್ತಲಿದ್ದರೆ ಈ ಕೂಡಲೇ ಸ್ಕ್ರೀನ್ ಮೇಲೆ ಕಾಣ್ತಿರುವ ನಮ್ಮ ಗುರೂಜಿ ನಂಬರ್ಗೆ ಕರೆ ಮಾಡಿ ಶೀಘ್ರವೇ ಶಾಶ್ವತ ಪರಿಹಾರ ಕಂಡುಕೊಳ್ಳಿ. ವೀಕ್ಷಕರೇ, ವೈದಿಕ ಜ್ಯೋತಿಷ್ಯದ ಪ್ರಕಾರ ಗ್ರಹಗಳ ಸಂಯೋಜನೆಯು ಹೆಚ್ಚು ಮಹತ್ವಪೂರ್ಣವಾಗಿರುತ್ತದೆ. ವಿಶೇಷವಾಗಿ ಒಂದೇ ರಾಶಿಯಲ್ಲಿ ಒಂದಕ್ಕಿಂತಲೂ ಅಧಿಕ ಗ್ರಹಗಳು ಸಂಯೋಜನೆ ಹೊಂದಿದಾಗ ಮಹತ್ವಪೂರ್ಣ ಯೋಗಗಳು ಸಹ ರೂಪುಗೊಳ್ಳುತ್ತವೆ. ಈ ಯೋಗಗಳ ಪ್ರಭಾವಗಳು ಪ್ರತ್ಯೇಕ ಜಾತಕದವರ ಮೇಲೂ ಕಂಡುಬರುತ್ತವೆ. ಹೀಗಿರಬೇಕಾದರೆ ಈಗ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಸಹ ಅತ್ಯಪರೂಪದ ಗ್ರಹಗಳ ಸಂಯೋಜನೆ ಏರ್ಪಡಲಿದೆ. ವಿಶೇಷವೆಂದರೆ ಈ ಸಂಯೋಜನೆಯು ಯುಗಾದಿ ಅಮಾವಾಸ್ಯೆ ಮತ್ತು ವರ್ಷದ ಮೊದಲ ಸೂರ್ಯಗ್ರಹಗಳ ದಿನವೇ ಏರ್ಪಡಲಿದೆ. ಇಲ್ಲಿ 57 ವರ್ಷಗಳ ಬಳಿಕ ಈ ವಿಶಿಷ್ಟ ಘಟನೆ ಘಟಿಸುತ್ತಿರುವುದು ಸಹಜವಾಗಿಯೇ ಸಾಕಷ್ಟು ಕುತೂಹಲಕ್ಕೂ ಕಾರಣವಾಗಿರಲಿದೆ. ಇಲ್ಲಿ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಯುಗಾದಿ ಅಮಾವಾಸ್ಯೆಯ ಜೊತೆ ಜೊತೆಗೆ ಇಲ್ಲಿ ಸೂರ್ಯಗ್ರಹಗಣದ ವೇಳೆ ಮೀನ ರಾಶಿಯೊಂದರಲ್ಲೇ ಒಟ್ಟು 6 ಗ್ರಹಗಳು ಸಂಯೋಜನೆ ಹೊಂದುವುದು ನಭೋ ಮಂಡಳದ ಕೌತುಕಕ್ಕೆ ಕಾರಣವಾಗಲಿದೆ ಎಂದು ಜ್ಯೋತಿಷ್ಯದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ರಾಹು ಮತ್ತು ಶುಕ್ರ ಗ್ರಹಗಳು ಈ ಮೊದಲಿನಿಂದಲೇ ಮೀನರಾಶಿಯಲ್ಲಿ ವಿರಾಜಮಾನನಾಗಿವೆ. ಇಲ್ಲಿ ಫೆಬ್ರವರಿ ತಿಂಗಳಿನ 27ನೇ ತಾರೀಕಿನ ದಿನದಂದು ಬುಧ ಗ್ರಹವೂ ಕೂಡ ಮೀನರಾಶಿಗೆ ಪರಿವರ್ತನೆ ಹೊಂದಿತ್ತು. ಅಲ್ಲದೆ ಇಲ್ಲಿ ಮಾರ್ಚ್ ತಿಂಗಳಿನ 14ನೇ ತಾರೀಕಿನ ದಿನದಂದು ಸೂರ್ಯದೇವನು ಸಹ ಮೀನರಾಶಿಯಲ್ಲಿ ಪ್ರವೇಶ ಮಾಡಿದ್ದನು. ಜತೆ ಜತೆಗೆ ಇಲ್ಲಿ ಮಾರ್ಚ್ ತಿಂಗಳಿನ 28ನೇ ತಾರೀಕಿನ ದಿನದಂದು ಚಂದ್ರದೇವನು ಸಹ ಮೀನರಾಶಿಯನ್ನ ಪ್ರವೇಶಿಸಲಿರುವನು. ಹಾಗೆ ಇಲ್ಲಿ ಮಾರ್ಚ್ ತಿಂಗಳಿನ 29ನೇ ತಾರೀಕಿನ ದಿನದಂದು ಶನಿದೇವನು ಸಹ ಮೀನರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಇದರಿಂದಾಗಿ ಈ ದಿನದಂದು ಮೀನರಾಶಿಯಲ್ಲಿ ಸೂರ್ಯ, ಶನಿ, ಬುಧ, ಶುಕ್ರ, ರಾಹು ಹಾಗೆ ಚಂದ್ರಗ್ರಹಗಳು ಸಂಯೋಜನೆ ಅಥವಾ ಯುತಿಯನ್ನು ಹೊಂದಲಿವೆ. ಈ ಮೂಲಕ ಇಲ್ಲಿ ಷಷ್ಟಮಗ್ರಹಿ ರಾಜಯೋಗದ ಜತೆಗೆ ಇತರೆ ಅನೇಕ ರಾಜಯೋಗಗಳನ್ನು ನಿರ್ಮಾಣ ಮಾಡಲಿವೆ. ವಿಶೇಷವಾಗಿ ಈ ಅವಧಿಯಲ್ಲಿ ಶುಕ್ರ ಬುಧನ ಲಕ್ಷ್ಮೀ ಯೋಗ, ಸೂರ್ಯ ಬುಧನ ಬುಧಾದಿತ್ಯ ರಾಜಯೋಗ, ಶುಕ್ರ ಮತ್ತು ಸೂರ್ಯನ ಶುಕ್ರಾದಿತ್ಯ ರಾಜಯೋಗ, ರಾಹು ಮತ್ತು ಶುಕ್ರದೇವನ ವಿಪರೀತ ರಾಜಯೋಗ ಸೇರಿದಂತೆ ಅನೇಕ ಶುಭ ಮತ್ತು ಅಶುಭ ರಾಜಯೋಗಗಳು ಈ ಅವಧಿಯಲ್ಲಿ ಸೃಷ್ಟಿಯಾಗುವ ಮೂಲಕ ಇಲ್ಲಿ ಪ್ರತ್ಯೇಕ ಜಾತಕದವರಿಗೆ ಒಂದಿಲ್ಲೊಂದು ರೀತಿಯ ಪ್ರಭಾವಗಳನ್ನು ಪ್ರದಾನ ಮಾಡುತ್ತವೆ. ಹಾಗಾದರೆ ಬನ್ನಿ, ಇಲ್ಲಿ ಈ ವಿಡಿಯೋದಲ್ಲಿ ನಾವು ಇಲ್ಲಿ ಯುಗಾದಿ ಅಮಾವಾಸ್ಯೆ ಮತ್ತು ವರ್ಷದ ಮೊದಲ ಸೂರ್ಯಗ್ರಹಣದ ವೇಳೆಯಲ್ಲಿ ರೂಪುಗೊಳ್ಳಲಿರುವ ಷಷ್ಠಗ್ರಹಿ ರಾಜಯೋಗದ ಪ್ರಭಾವಗಳು ಪ್ರತ್ಯೇಕವಾಗಿ ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಹೇಗೆ ಸಾಬೀತಾಗಲಿವೆ ಅನ್ನೋದೆಲ್ಲವನ್ನ ವಿಸ್ತಾರ ರೂಪದಲ್ಲಿ ತಿಳಿದುಕೊಳ್ಳೋಣ. ವೀಕ್ಷಕರೇ, ಯುಗಾದಿ ಹಬ್ಬದ ಮಹಾಪರ್ವದ ಸಂದರ್ಭದಲ್ಲಿ ರೂಪುಗೊಳ್ಳಲಿರುವ ಷಷ್ಟಮ ಗ್ರಹಿ ರಾಜಯೋಗವು ಮೀನರಾಶಿಯಲ್ಲಿ ಘಟಿಸಲಿದೆ. ಇನ್ನು ಮಿಥುನ ರಾಶಿಯ ಜಾತಕದವರ ಪಾಲಿಗೆ ಮೀನರಾಶಿಯು ದಶಮ ಭಾವವಾಗಿರಲಿದ್ದು, ಹೀಗಾಗಿ ಇಲ್ಲಿ ಯುಗಾದಿ ಬಳಿಕ ವಿಶೇಷ ಶುಭ ಫಲಗಳು ಲಭಿಸಬಹುದಾದ ಯೋಗವಿರಲಿದೆ. ಇಲ್ಲಿ ಷಷ್ಟಮ ರಾಜಯೋಗದ ಜೊತೆ ಜೊತೆಗೆ ಇತರೆ ರಾಜಯೋಗಗಳು ಸಹ ನಿರ್ಮಾಣವಾಗುವುದು ಖಂಡಿತ ಹಲವು ಕ್ಷೇತ್ರಗಳಲ್ಲಿ ನಿಮಗೆ ಮಹೋನ್ನತ ಫಲಗಳನ್ನು ಪ್ರದಾನ ಮಾಡಬಹುದಾಗಿವೆ. ಇಲ್ಲಿ ಮೊಟ್ಟ ಮೊದಲಿಗೆ 6 ಗ್ರಹಗಳ ವಿರಳ ಸಂಯೋಜನೆಯು ಖಂಡಿತ ನಿಮ್ಮ ವೈಯಕ್ತಿಕ ಜೀವನದಲ್ಲಿ ಸಂತಸದ ಹೊಳೆಯನ್ನೇ ಹರಿಸಬಹುದಾಗಿದೆ. ವಿಶೇಷವಾಗಿ ಇಲ್ಲಿ ಪ್ರೇಮ ಜೀವನ ಮತ್ತು ವೈವಾಹಿಕ ಜೀವನದಲ್ಲಿಯೂ ನಿಮಗೆ ವಿಶೇಷ ಮಧುರತೆ ಕಂಡುಬರಲಿದೆ. ಇಲ್ಲಿ ಸಂಗಾತಿಯೊಂದಿಗೆ ನಿಮಗೆ ಉತ್ತಮ ಸಾಮರಸ್ಯ ಕಂಡುಬರಲಿದೆ. ಹೀಗಾಗಿ ಇಲ್ಲಿ ನೀವು ಉತ್ತಮ ಸಮಯವನ್ನು ವ್ಯತೀತ ಮಾಡಬಹುದಾಗಿದೆ. ಆದರೆ ಇಲ್ಲಿ ರಾಹುವಿನ ಕಾರಣದಿಂದಾಗಿ ನಿಮ್ಮಲ್ಲಿ ಒಂದಿಷ್ಟು ಅಹಂಭಾವ ವೃದ್ಧಿಸುವುದು ಕೆಲ ಕಡೆಗಳಲ್ಲಿ ಸಮಸ್ಯೆಗಳನ್ನು ಹುಟ್ಟು ಹಾಕಲೂಬಹುದಾಗಿದೆ. ಹೀಗಾಗಿ ಇಲ್ಲಿ ನಿಮ್ಮ ಸಂಗಾತಿಯೊಂದಿಗೆ ಉತ್ತಮ ವ್ಯವಹಾರ ತೋರಬೇಕಿದ್ದು ಅವರ ಬೇಕು ಬೇಡಗಳಿಗೆ ಸ್ಪಂದಿಸಬೇಕು. ಇಲ್ಲಿ ನಿಮ್ಮ ಮೂಗಿನ ನೇರಕ್ಕೆ ನಡೆದುಕೊಳ್ಳದೆ ಇನ್ನೊಬ್ಬರ ಭಾವನೆಗಳಿಗೆ ಗೌರವ ನೀಡಬೇಕು. ಉಳಿದಂತೆ ಇಲ್ಲಿ ನಿಮ್ಮ ಮನೆ ಪರಿವಾರದಲ್ಲಿ ಸಕಾರಾತ್ಮಕತೆ ಇರಲಿದ್ದು, ಇದರಿಂದಾಗಿ ಇಲ್ಲಿ ನೀವು ಹೆಚ್ಚು ಸಂತುಷ್ಟಿಯ ಅನುಭೂತಿಯನ್ನ ಹೊಂದಲಿದ್ದೀರಿ. ಈ ವಿಶೇಷ ಸಮಯದಲ್ಲಿ ನಿಮಗೆ ಪರಿವಾರದ ಭರಪೂರ ಸಹಕಾರವೂ ಕೂಡ ಲಭಿಸಲಿದೆ. ಇಲ್ಲಿ ಮಾತಾಪಿತೃವಿನ ಅನುಗ್ರಹವೂ ಕೂಡ ನಿಮ್ಮೊಂದಿಗೆ ಇರಲಿದೆ. ಇದರಿಂದಾಗಿ ಇಲ್ಲಿ ನಿಮ್ಮ ಆತ್ಮವಿಶ್ವಾಸದಲ್ಲಿಯೂ ಭರಪೂರ ವೃದ್ಧಿ ಕಂಡುಬರಲಿದೆ. ಇಲ್ಲಿ ಪರಿವಾರ ಸದಸ್ಯರ ಸಹಕಾರ ನಿಮ್ಮ ಹಲವು ಯೋಜನೆಗಳಿಗೆ ಯಶಸ್ಸನ್ನ ದೊರಕಿಸಿಕೊಡಲಿದೆ. ಇನ್ನು ದೈಹಿಕ ಮತ್ತು ಮಾನಸಿಕ ರೂಪದಲ್ಲಿಯೂ ನೀವು ವಿಶೇಷ ಪ್ರಬಲತೆ ಹೊಂದಬಹುದಾಗಿದೆ. ಇಲ್ಲಿ ನಿಮ್ಮ ಆತ್ಮಿಕ ಬಲದಲ್ಲಿ ಉಂಟಾಗುವ ವೃದ್ಧಿ ನಿಮಗೆ ಹೆಚ್ಚು ಪ್ರಖರತೆಯನ್ನ ಕರುಣಿಸಲಿದೆ. ಇಲ್ಲಿ ನಿಮ್ಮೆಲ್ಲ ಹಳೆಯ ರೋಗಗಳು ಕೂಡ ಯುಗಾದಿ ನಂತರ ಸುಧಾರಣೆ ಕಂಡುಕೊಳ್ಳಲಿವೆ. ಇದರ ಜೊತೆಗೆ ಯುಗಾದಿ ನಂತರದ ಸಮಯವು ನಿಮಗೆ ಆರ್ಥಿಕ ವಿಷಯಗಳಲ್ಲಿ ಸಕಾರಾತ್ಮಕತೆಯನ್ನ ಹೊತ್ತು ಬರಲಿವೆ. ಇಲ್ಲಿ ನೀವು ಸಮಯೋಚಿತವಾಗಿ ನಡೆದುಕೊಳ್ಳುತ್ತೀರಾದರೆ ಜೀವಮಾನದ ಶ್ರೇಷ್ಠ ಯೋಗವನ್ನು ಹೊಂದಬಹುದಾಗಿದೆ. ಇಲ್ಲಿ ವಿಶೇಷ ರೂಪದಲ್ಲಿ ನಿಮಗೆ ಲಕ್ಷ್ಮೀ ಕುಬೇರನ ಅನುಗ್ರಹ ಲಭಿಸುವುದರ ಕಾರಣ ಹಣದ ವರ್ಷಧಾರೆ ಉಂಟಾಗಲೂಬಹುದಾಗಿದೆ. ಇಲ್ಲಿ ನೀವು ಪರಿಸ್ಥಿತಿಯನ್ನ ಲಾಭದಾಯಕವಾಗಿ ಪರಿವರ್ತಿಸಿಕೊಳ್ಳುವ ಕಲೆಯನ್ನು ಕರಗತ ಮಾಡಿಕೊಂಡು ಮುನ್ನಡೆಯಲಿದ್ದೀರಿ. ಹೀಗಾಗಿ ಬಹುತೇಕ ಆರ್ಥಿಕ ವಿಷಯಗಳಲ್ಲಿ ನಿಮಗೆ ವಿಜಯದ ಪ್ರಾಪ್ತಿ ಉಂಟಾಗಲಿದೆ. ಇಲ್ಲಿ ಕೆಲಸ ಕಾರ್ಯಗಳಲ್ಲಿ ವಿಶೇಷ ಪ್ರಗತಿ ಕಂಡುಬರಲಿದೆ. ಒಂದಕ್ಕಿಂತಲೂ ಅಧಿಕ ಮೂಲಗಳಿಂದ ಧನ ಸಂಪಾದಿಸುವ ಯೋಗ ನಿಮ್ಮದಾಗಿರಲಿದೆ. ಈ ಎಲ್ಲ ಕಾರಣಗಳಿಂದಾಗಿ ಇಲ್ಲಿಯವರೆಗೂ ಆರ್ಥಿಕ ಸಂಕಷ್ಟ ಎದುರಿಸಿದ್ದ ನಿಮಗೆ ಈಗ ಒಂದು ನಿರಾಳತೆ ದೊರೆಯಲಿದೆ. ಆದಾಗ್ಯೂ ಇಲ್ಲಿ ರಾಹು ಗ್ರಹವೂ ಕೂಡ ನಿಮ್ಮ ಧನ ಭಾವದಲ್ಲಿಯೇ ವಿರಾಜಮಾನನಾಗಿರಲಿದ್ದು, ಇಲ್ಲಿ ಮಾನಸಿಕ ಚಂಚಲತೆಯನ್ನು ಹುಟ್ಟು ಹಾಕಬಹುದಾಗಿದ್ದು ಈ ಸಂಬಂಧ ಎಚ್ಚರಿಕೆ ಹೊಂದಿರಬೇಕು. ಇಲ್ಲಿ ಮನಸ್ಸು ಮೋಜು ಮಸ್ತಿಯತ್ತಲೂ ಹೊರಳಬಹುದಾಗಿದೆ. ಇದರಿಂದಾಗಿ ಹಣಕಾಸಿನ ಖರ್ಚುಗಳು ಸಹ ಉಂಟಾಗಬಹುದಾಗಿವೆ. ಹೀಗಾಗಿ ಇಲ್ಲಿ ಎಚ್ಚರಿಕೆ ಅಗತ್ಯವಾಗಿರಲಿವೆ. ಇನ್ನು ಯುಗಾದಿಯ ನಂತರದಲ್ಲಿ ನಿಮಗೆ ವ್ಯಾಪಾರ ವಹಿವಾಟಿನ ವಿಷಯದಲ್ಲಿಯೂ ಸಕಾರಾತ್ಮಕತೆ ಉಂಟಾಗಬಹುದಾಗಿದೆ. ಇಲ್ಲಿ ವ್ಯಾಪಾರಿ ಜಾತಕದವರು ಇಚ್ಛಿತ ರೀತಿಯ ಲಾಭ ಹೊಂದಬಹುದಾಗಿದೆ. ಅಲ್ಲದೆ ಇಲ್ಲಿ ವ್ಯಾಪಾರಿ ಜಾತಕದವರು ಹೊಸ ಹೊಸ ಯೋಜನೆಗಳಲ್ಲಿಯೂ ತೊಡಗಿಸಿಕೊಳ್ಳುವುದರ ಮೂಲಕ ವಿಶೇಷ ಲಾಭ ಹೊಂದಬಹುದಾಗಿದೆ. ಇಲ್ಲಿ ವ್ಯಾಪಾರ ಜಗತ್ತಿನ ದಿಗ್ಗಜರ ಮಾರ್ಗದರ್ಶನ ನಿಮಗೆ ಲಭಿಸುವುದು ಹೆಚ್ಚು ಉತ್ತಮ ಫಲಗಳನ್ನು ಕರುಣಿಸಲಿದೆ.
ಇಲ್ಲಿ ನಿಮ್ಮ ವ್ಯಾಪಾರದ ವಿಸ್ತಾರಕ್ಕೂ ಅವಕಾಶಗಳು ಲಭಿಸಬಹುದಾಗಿವೆ. ಆದರೆ ಇಲ್ಲಿ ಪಾಲುದಾರಿಕೆಯ ವ್ಯಾಪಾರಿಗಳು ಕೊಂಚ ವ್ಯವಧಾನದಿಂದ ನಡೆದುಕೊಳ್ಳಬೇಕಾಗುವುದು. ಇಲ್ಲಿ ನಿಮ್ಮಲ್ಲಿರುವ ಕೂಟ ನೀತಿ ಮತ್ತು ಚತುರತೆಯು ಪಾಲುದಾರರಿಗೆ ಬೇಸರ ಉಂಟು ಮಾಡಲು ಬಹುದಾಗಿದ್ದು, ಪಾಲುದಾರಿಕೆಯಲ್ಲಿ ವೈಮನಸ್ಸು ಮೂಡಬಹುದಾಗಿದೆ. ಹೀಗಾಗಿ ಇಲ್ಲಿ ಎಚ್ಚರಿಕೆ ಅಗತ್ಯವಾಗಿರಲಿದೆ. ವಿಶೇಷವೆಂದರೆ ಯುಗಾದಿ ನಂತರದಲ್ಲಿ ನಿಂತು ಹೋಗಿದ್ದ ಹಲವು ಯೋಜನೆಗಳು ಮತ್ತೆ ಪುನರಾರಂಭಗೊಳ್ಳಲಿವೆ. ಈ ಯೋಜನೆಗಳು ಕೂಡ ಲಾಭದಿಂದ ಕೂಡಿರಲಿವೆ. ಇಲ್ಲಿ ಸಿಕ್ಕಿಬಿದ್ದಿದ್ದ ಹಣ ಮರಳಿ ನಿಮಗೆ ಲಭಿಸಲಿವೆ. ಇಲ್ಲಿ ಪಿತ್ರಾರ್ಜಿತ ಆಸ್ತಿಯಿಂದಾಗಿಯೂ ಧನಲಾಭದ ಯೋಗವಿರಲಿದೆ. ಇಲ್ಲಿ ಹಳೆಯ ಹೂಡಿಕೆಗಳು ಸಹ ನಿಮಗೆ ಲಾಭವನ್ನು ಹೊತ್ತು ಬರಲಿವೆ. ವಿಶೇಷವೆಂದರೆ ಯುಗಾದಿಯ ನಂತರದಲ್ಲಿ ನೀವು ಮಾಡುವ ಹೂಡಿಕೆಗಳು ಸಹ ನಿಮಗೆ ಲಾಭವನ್ನು ಕರುಣಿಸಲಿವೆ. ಇನ್ನು ನೌಕರಸ್ಥ ಜಾತಕದವರು ಸಹ ಈ ಅವಧಿಯಲ್ಲಿ ಉತ್ತಮ ಫಲಗಳನ್ನು ಪಡೆದುಕೊಳ್ಳಲಿದ್ದಾರಾದರೂ ಇಲ್ಲಿ ಒಂದಿಷ್ಟು ವ್ಯವಧಾನದಿಂದ ಮುನ್ನಡೆಯಬೇಕು. ಇಲ್ಲಿ ನಿಮ್ಮ ಸಹಕರ್ಮಿಗಳು ಹಾಗೂ ಹಿರಿಯ ಅಧಿಕಾರಿಗಳೊಂದಿಗೆ ಉತ್ತಮ ಸಮನ್ವಯ ಹೊಂದಿರಬೇಕು. ಇದರಿಂದಾಗಿ ಇಲ್ಲಿ ನಿಮ್ಮ ಕಾರ್ಯಕ್ಷೇತ್ರದಲ್ಲಿ ನಿಮ್ಮ ಗೌರವಾದರಗಳು ಖಂಡಿತ ವೃದ್ಧಿಗೊಳ್ಳಲಿವೆ. ಜತೆ ಜತೆಗೆ ಇಲ್ಲಿ ರೂಪುಗೊಳ್ಳಲಿರುವ ಕೆಲ ಯೋಗಗಳು ನಿಮಗೆ ಹಲವು ಉತ್ತಮ ಅವಕಾಶಗಳನ್ನು ಸಹ ಪ್ರದಾನ ಮಾಡಲಿವೆ. ಈಗಿರುವ ನೌಕರಿಯಲ್ಲಿ ಪ್ರಗತಿ ಕರುಣಿಸುವುದರೊಂದಿಗೆ ಇನ್ನಷ್ಟು ಉತ್ತಮ ಅವಕಾಶಗಳನ್ನು ನಿಮಗೆ ದಯಪಾಲಿಸಲಿವೆ. ವಿಶೇಷವಾಗಿ ಇಲ್ಲಿ ಹಲವು ಜಾತಕದವರಿಗೆ ಪದೋನ್ನತಿ, ವೇತನ ವೃದ್ಧಿಯ ಕುರಿತಾಗಿ ವಿಶೇಷ ಮುನ್ಸೂಚನೆ ದೊರೆಯಬಹುದಾಗಿದೆ. ಇನ್ನು ವಿದೇಶಿಯ ಕಂಪನಿಯನ್ನ ಕಾರ್ಯನಿರ್ವಹಿಸುವ ಅಥವಾ ವಿದೇಶದಲ್ಲಿಯೇ ನೌಕರಿ ಮಾಡುತ್ತಿರುವ ಜಾತಕದವರು ಸಹ ಅತ್ಯುತ್ತಮ ಫಲಗಳನ್ನು ಈ ಅವಧಿಯಲ್ಲಿ ಹೊಂದಲಿದ್ದು, ಅವರಿಗೆ ಅಚ್ಚರಿಯ ರೀತಿಯಲ್ಲಿ ಪ್ರಗತಿ ಕಂಡು ಬರಲಿದೆ. ಅಲ್ಲದೆ ಇಲ್ಲಿ ನೌಕರಿ ವಂಚಿತ ಜಾತಕದವರಿಗೂ ಇಲ್ಲಿ ಅದ್ಭುತ ಫಲಗಳು ಲಭಿಸಲಿದ್ದು, ಖಂಡಿತ ಯುಗಾದಿಯ ಬಳಿಕ ಇಚ್ಛಿತ ಕ್ಷೇತ್ರದಲ್ಲಿ ಉತ್ತಮ ನೌಕರಿಯ ಪ್ರಾಪ್ತಿ ಉಂಟಾಗಬಹುದಾಗಿದೆ. ಒಟ್ಟಾರೆಯಾಗಿ ಇಲ್ಲಿ ನಿಮಗೆ ಬಹುತೇಕ ಶುಭ ಫಲಗಳ ಪ್ರಾಪ್ತಿ ಉಂಟಾಗಲಿದ್ದು, ಇಲ್ಲಿ ಸಮಯದ ಸದುಪಯೋಗ ಪಡೆದುಕೊಂಡು ಮುನ್ನಡೆಯುವುದು ಹೆಚ್ಚು ಸೂಕ್ತವಾಗಿರಲಿದೆ. ಇನ್ನು ಈ ದಿನದಂದು ನೀವು ಬೆಳಗ್ಗೆ ಎದ್ದು ಸೂರ್ಯದೇವನಿಗೆ ಜಲವನ್ನು ಸಮರ್ಪಿಸುವುದು, ಶನಿದೇವನಿಗೆ ಎಳ್ಳೆಣ್ಣೆ ದೀಪ ಬೆಳಗಿಸುವುದು, ವಿಶೇಷವಾಗಿ ಗಣೇಶ ಭಗವಾನನ ಆರಾಧನೆ ಮಾಡುವುದು, ಹಾಗೆ ಸಂಜೆಯ ಸಮಯದಲ್ಲಿ ಲಕ್ಷ್ಮೀ ಮಾತೆಯ ಮುಂದೆ ತುಪ್ಪದ ದೀಪ ಬೆಳಗಿಸುವುದು ಮಾಡಬೇಕು. ಇದರಿಂದಾಗಿ ಇಲ್ಲಿ ನಿಮಗೆ ಹೆಚ್ಚು ಸಮೃದ್ಧಿಯ ಫಲಗಳು ಖಂಡಿತ ಲಭಿಸಲಿವೆ. ವೀಕ್ಷಕರೇ, ವರ್ಷ 2025ರ ಮೊದಲ ಸೂರ್ಯಗ್ರಹಣ ಹಾಗೂ ಯುಗಾದಿ ಅಮಾವಾಸ್ಯೆ ದಿನದಂದೇ 6 ಗ್ರಹಗಳ ಸಂಯೋಜನೆ ಹೊಂದುವ ಮೂಲಕ ಸೃಷ್ಟಿಸಲಿರುವ ವಿಶೇಷ ಯೋಗದ ಸಂಪೂರ್ಣ ಮಾಹಿತಿ ಇದಾಗಿದ್ದು, ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನು ಲೈಕ್ ಮತ್ತು ಶೇರ್ ಮಾಡಿ. ಜತೆಗೆ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡುವುದರೊಂದಿಗೆ ತಪ್ಪದೇ ಪಕ್ಕದ ಬೆಲ್ ಐಕಾನ್ ಬಟನ್ ಕೂಡ ಕ್ಲಿಕ್ ಮಾಡಿ.